Yelahanka ಕ್ಷೇತ್ರದ ಜನತೆಗೆ ಭರ್ಜರಿ ಬಾಡೂಟವನ್ನು ಹಮ್ಮಿಕೊಂಡಿದ್ದೀರಿ ಎಲೆಕ್ಷನ್ ಟೈಮಲ್ಲಿ, ಏನು ಹೇಳ್ತೀರಿ ಈ ಸಂದರ್ಭದಲ್ಲಿ?
Yelahanka ಗೂ ಮತ್ತೆ ನಮ್ಮ ಕುಟುಂಬದವ್ರಿಗೂ ಬಹಳ ಹಳೆಯದೊಂದು ಸಂಬಂಧ ಇದೆ. ಬಹಳಷ್ಟು ವರ್ಷಗಳಿಂದ Yelahanka ಈ ಕ್ಷೇತ್ರದಲ್ಲಿ ನಮ್ಮ ನೆಂಟರು, ನಮ್ಮ ಫ್ಯಾಮಿಲಿಯವರು, ನಮ್ಮ ಸ್ನೇಹಿತರು ಬಹಳಷ್ಟು ಜನ ಇದ್ದಾರೆ. ತುಂಬ ದಿನ ಆದಮೇಲೆ ಒಂದು ಗೆಟ್ ಟುಗೆದರ್ ಮಾಡಬೇಕು ಅಂತ ಒಂದು ರಿಕ್ವೆಸ್ಟ್ ಬಂತು ನಮ್ಮ ಸ್ಥಳೀಯ ನಾಯಕರು, ಸ್ಥಳೀಯ ಸ್ನೇಹಿತರು ಎಲ್ಲ. ಅದಕ್ಕೋಸ್ಕರ ಒಂದು ಚಿಕ್ಕದಾಗಿ ಇವತ್ತು ಒಂದು ಗೆಟ್ ಟುಗೆದರ್ ಮಾಡಿದ್ದೀವಿ. Yelahanka ಕ್ಷೇತ್ರದಲ್ಲಿ ಮೊದಲನೆಯ ಒಂದು ಕಾರ್ಯಕ್ರಮ ನಮ್ಮ ಈ ಒಂದು ಭಾಗದಲ್ಲಿ ಒಂದು ಗೆಟ್ ಟುಗೆದರ್ ಥರ ಮಾಡ್ಕೊಂಡಾಗ ಒಂದು ಯೂನಿಟಿ ಥರ ಬರುತ್ತೆ ಎಲ್ಲರಿಗೂ. ಆವಾಗ ಒಂದು ಭಾಳಷ್ಟು ದಿನಗಳಿಂದ ಎಲೆಕ್ಷನ್ ಆದಮೇಲೆ ಒಂದು ಸೇರ್ಪಡೆ ಯಾರೂ ಮಾಡಿರಲಿಲ್ಲ. ಅದಕ್ಕೆ ಒಂದು ಫ್ರೆಂಡ್ಲಿ ಗೆಟ್ ಟುಗೆದರ್ ಥರ ಮಾಡಿ ಎಲ್ಲರನ್ನೂ ಭೇಟಿ ಗೀಟಿ ಮಾಡಿಕೊಂಡು ಊಟ ಚೆನ್ನಾಗಿದೆ ಅಂತ ಮಾಡಕ್ಕೆ ಬಂದ್ವಿ.
ಜೊತೆಗೆ ಈಗ ಟಿಕೆಟಲ್ಲೂ ಬಿಜೆಪಿಯಲ್ಲೂ ಕೂಡ ಸಖತ್ ಪೈಪೋಟಿ ನಡೀತಾ ಇದೆ ಅಲೋಕ್ ವಿಶ್ವನಾಥ್ಗೂ ಮತ್ತೆ ಸುಧಾಕರ್ಗೂ. ನಿಮ್ಮ ಎದುರಾಳಿಯಾಗಿ ಯಾರು ಬಂದ್ರೆ ಚೆನ್ನಾಗಿರುತ್ತೆ ಅಂತ?
ಸರ್, ಯಾರೇ ಬರಲಿ ಸರ್, ನಾವು ಅದನ್ನ congress ಪಕ್ಷದಿಂದ ಫೇಸ್ ಮಾಡಕ್ಕೆ ಸಿದ್ಧರಾಗಿದ್ದೀವಿ. ಯಾಕಂದ್ರೆ congress ಪಕ್ಷ ಈ ಸಲ ಕೋಟ್ಯಾಂತರ ಜನಕ್ಕೆ ಒಳ್ಳೆ ಕೆಲಸ ಮಾಡ್ಕೊಂಡ್ ಬಂದಿದ್ದಾರೆ. ಅದನ್ನೆಲ್ಲ ನಮ್ಮ ಕರ್ನಾಟಕದ ಜನತೆ ನೋಡ್ಕೊಂಡ್ ಬಂದಿದ್ದಾರೆ ಅದನ್ನ. ಅದಕ್ಕೆ ಯಾರೇ ವಿರುದ್ಧ ಬರಲಿ, congress ಪಕ್ಷದ ಪ್ರತಿಯೊಬ್ಬರು ನಾಯಕರು, ಪ್ರತಿಯೊಬ್ಬ ಕಾರ್ಯಕರ್ತರು ಅವ್ರ ಜೊತೆ ಇದ್ದು ಸಂಘಟನೆ ಮಾಡಿ ಒಳ್ಳೆ ಕೆಲಸ ಮಾಡ್ಕೊಂಡ್ ಬರ್ತೀವಿ ನಾವು.
ಇವತ್ತಿನ ಕಾರ್ಯಕ್ರಮಕ್ಕೆ ಯಾರೆಲ್ಲ ಬಂದಿದ್ರು? ನಿಮ್ಮ
ಎಲ್ಲ ನಮ್ಮ ಸ್ನೇಹಿತರು, ನಮ್ಮ ಕುಟುಂಬದವರು ಎಲ್ಲ, Yelahanka ಕ್ಷೇತ್ರದ ದಾಸನಪುರ ಇರ್ಬೋದು, ಹೆಸರುಘಟ್ಟ ಇರ್ಬೋದು, ನಮ್ಮ ಸೊನ್ನೆನಹಳ್ಳಿ ಇರ್ಬೋದು, ಎಲ್ಲ ಕಡೆ ಟೌನಿಂದ ಇರ್ಬೋದು.
ಅಲ್ಲ,
ಕೆಲವರು ಆಕ್ಚುಲಿ ಚಿಕ್ಕಬಳ್ಳಾಪುರಿಂದಾನೂ ನಮ್ಮ ಸ್ನೇಹಿತರು ಬಂದಿದ್ದಾರೆ. ದೊಡ್ಡಬಳ್ಳಾಪುರ, ಗೌರಿಬಿದನೂರು ನೋಡಿ, ಇವರು ಎಲ್ಲ ಇವರು ಚಿಕ್ಕಬಳ್ಳಾಪುರ ಗೌರಿಬಿದನೂರಿಂದ ಬಹಳಷ್ಟು ಜನ ಬಂದಿದ್ದಾರೆ. ಅಂದ್ರೆ ಅವ್ರ ಪ್ರೀತಿ ತೋರಿಸ್ಕೊಳಕ್ ಬಂದಿದ್ದಾರೆ.
ಸೊ ಮಂತ್ರಿಗಳು ಯಾರಾದರೂ ಬಂದಿದ್ದಾರೆ?
ಮಂತ್ರಿಗಳು ಯಾರು ಬಂದಿಲ್ಲ, ನಮ್ಮ ಸ್ಥಳೀಯ ನಾಯಕರೆಲ್ಲ ಬಂದಿದ್ದಾರೆ. ನಮ್ಮ ಪ್ರಸನ್ನ ಕುಮಾರ್ ಅವರು ಇದ್ದಾರೆ, ಕೇಶವ ರಾಜಣ್ಣ ಅವ್ರು ಬಂದಿದ್ದಾರೆ, ಬಹಳಷ್ಟು ನಾಯಕರು, ಸ್ಥಳೀಯ ನಾಯಕರು. ನಮಗೆ ಗೆಟ್ ಟುಗೆದರ್ ಆಗಿರೋದು ಇದಕ್ಕೆ, ಅದು ಮೇನ್ ಐಡಿಯಾ ಇರೋದು.
ಸೊ ಫಸ್ಟ್ ಲಿಸ್ಟಲ್ಲಿ ನಿಮ್ದು ಅನೌನ್ಸ್ ಆಗುತ್ತೆ ಅಂತಿದ್ರು, ಮೊನ್ನೆ ಒಂದು ಲಿಸ್ಟಲ್ಲಿ ಬಂದಿತ್ತು, ನಿಮ್ಮ ಹೆಸರು ಇರಲಿಲ್ಲ. ಯಾವಾಗ ಅನೌನ್ಸ್ ಆಗ್ಬೋದು ನಿಮ್ಮದು ಅಧಿಕೃತವಾಗಿ ಅಂತ?
ನಮ್ದು ಅಂತ ಗೊತ್ತಿಲ್ಲ. congress ಪಕ್ಷದ ಲಿಸ್ಟ್ಗಳು ಯಾವಾಗ ಬರುತ್ತೋ ಅವಾಗಿಂದ ರೆಡಿ ಹಾಕೊಂಡು ರಿಲೀಸ್ ಮಾಡ್ತಾರೆ ಅವರು. ನಾನು ಇನ್ನು 2-3 ದಿನದಲ್ಲಿ ಇನ್ನೊಂದು ಮೀಟಿಂಗ್ ಇದೆ, ಆ ಮೀಟಿಂಗ್ ನಂತರ ಆಗುವ ಒಂದು ಅವಕಾಶಗಳು ಕಾಣಿಸ್ತಾ ಇದಾವೆ ನಮಗೆ.
ಸೊ ಅಧಿಕೃತ ಪ್ರಕಟಣೆ ಆಗುತ್ತೆ.
ಆಗ್ಬೇಕು, ಯಾಕಂದ್ರೆ ಇವಾಗ ಬಿಜೆಪಿ ಅವ್ರದ್ದು 190 ಸೀಟ್ಗಳಾಗಲೇ ರಿಲೀಸ್ ಮಾಡಿದ್ದಾರೆ, congress 37 ಮಾಡಿದ್ದಾರೆ. ಅದೇ ಆದಷ್ಟು ಬೇಗ ಮಾಡಿದಷ್ಟು ಇವಾಗ ಇನ್ನ 35-40 ದಿನನೂ ಇಲ್ಲ. ಸೊ ಅದರ ತಕ್ಕವಾಗಿ ಅನೌನ್ಸ್ ಮಾಡಿದಾಗ ಬೇಗ ಕಾರ್ಯಕ್ರಮಗಳು ಶುರು ಮಾಡ್ಕೊಂಬೋದು ನಾವು.
ಸೊ ತಡ ಆದರೆ ತುಂಬ ಇದಾಗುತ್ತೆ.
ತಡ ಆದ್ರೆ ಟೈಮ್ ವೇಸ್ಟ್ ಆಗುತ್ತೆ ಅಷ್ಟೇ, ಇನ್ನೇನು ಇಲ್ಲ.
ಸರಿ.
ಯಾಕಂದ್ರೆ ನೋಡಿ, ನಿನ್ನೆ election commission chief election resign ಮಾಡಿದ್ದಾರೆ. ಏನ್ ಕಾರಣಕ್ಕೆ, ಏನಾದ್ರ ಹಿಂದೆ ಏನಿದೆ ಅದು ಯಾರಿಗೂ ಗೊತ್ತಿಲ್ಲ. ಇಷ್ಟೆಲ್ಲ ಆಕ್ಚುಲಿ ಹೊಸ ಕೋಡ್ ಆಫ್ ಕಾಂಡಕ್ಟ್ ಶುರು ಆಗ್ಬೇಕಿತ್ತು, ಆದ್ರೆ ಅದು ಅದನ್ನ ಜಾರಿ ಮಾಡಿಲ್ಲ ಇನ್ನ.
ಸರ್, ಇನ್ನೂ ಎಷ್ಟು ಗಂಟೆ ಮಾಡ್ತೀರಾ ಸರ್ ಈ ಥರದ ಕಾರ್ಯಕ್ರಮ?
ಪ್ರತಿಯೊಂದು ಕ್ಷೇತ್ರದಲ್ಲೂ ಮಾಡ್ತಾ ಇದೀವಿ ನಾವು ಇದನ್ನ.
ಈ ಥರದ್ದು.
ಹೌದು.